ಇವತ್ತಿನ ವಿಡಿಯೋದಲ್ಲಿ ಗರ್ಗರಿಯಾಗಿ ಸರಿಯಾದ ಅಳತೆಯಲ್ಲಿ ಕೋಡುಬಳೆನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ಒಂದು ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ನೀವು ಮಾಡುವಂತಹ ಕೋಡುಬಳೆ ಒಂದು ದಿನ ಅಲ್ಲ, ಒಂದು ವಾರ ಇಟ್ಟರೂ ಸಹ ಅಷ್ಟೇ ಗರ್ಗರಿಯಾಗಿ ರುಚಿಯಾಗಿರುತ್ತೆ. ಇದು ಮಾಡೋದು ಅಷ್ಟೇ, ಕೇವಲ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನೀವು ಈ ಒಂದು ಕೋಡುಬಳೆನ ರೆಡಿ ಮಾಡ್ಕೊಬೋದು. ಮೊದಲಿಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ಹುರುಗಡ್ಲೆನ ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲನೂ ಒಂದು ಕಪ್ ಅಥವಾ ಲೋಟದಲ್ಲಿ ಅಳತೆ ಮಾಡ್ಕೊಂಬಿಡಿ, ಆವಾಗ ನಿಮಗೆ ಅಳತೆ ಕರೆಕ್ಟಾಗಿ ಗೊತ್ತಾಗುತ್ತೆ. ನಂತರ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ, ನಾನಿಲ್ಲಿ ಐದರಿಂದ ಆರಾಗುವಷ್ಟು ಒಣಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಂತರ ತುರಿದಿಟ್ಟಿದ್ದಂತಹ ಒಣ ಕೊಬ್ಬರಿ ಮುಕ್ಕಾಲು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ಒಂದು ಕಪ್ ಕೊಬ್ಬರಿನೂ ಸಹ ಹಾಕೋಬೋದು. ಒಂದು ಸ್ಪೂನ್ ಆಗುವಷ್ಟು ಇಂಗನ್ನು ಸೇರಿಸ್ಕೊಂಡು ನೀರೇನು ಹಾಕ್ದೆ ಇದನ್ನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಫೈನ್ ಪೌಡ್ರಾಗಿ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಪೌಡರ್ ರೆಡಿಯಾಗುತ್ತೆ. ಪೌಡರ್ ಎಷ್ಟು ನೈಸಾಗಿ ಬರುತ್ತೆ ನಮಗೆ ಅಷ್ಟು ಚೆನ್ನಾಗಿ ಕೋಡುಬಳೆ ಒತ್ತಲಿಕ್ಕಾಗತ್ತೆ. ಇಲ್ಲ ಅಂತಂದರೆ ಆ ಕೋಡುಬಳೆಗಳೆಲ್ಲ ಸ್ವಲ್ಪ ಕ್ರ್ಯಾಕ್ ಆದಂಗೆ ಆಗುತ್ತೆ. ನಂತರ ಕಡಾಯಿ ಇಟ್ಕೊಂಡು ಅರ್ಧ ಕಪ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ ಸೇರಿಸ್ಕೊಂಡು ಇದನ್ನು ಒಂದು ಎರಡು ನಿಮಿಷ ಹುರ್ಕೋಬೇಕಷ್ಟೇ. ತುಂಬ ಜಾಸ್ತಿ ಹುರಿಬಾರ್ದು, ಕೇಸರಿ ಬಾತ್ಗೆಲ್ಲ ಹುರಿತೀವಲ್ಲ ಆ ರೀತಿ ಮಾಡಬಾರ್ದು. ಜಸ್ಟ್ ರವೆ ಎಲ್ಲ ಸ್ವಲ್ಪ ಬೆಚ್ಚಗಾಗಬೇಕು. ನೆನ್ಪಿಟ್ಕೊಳ್ಳಿ, ಎಲ್ಲನೂ ನಾನು ಒಂದೇ ಅಳತೆಯಲ್ಲೇ ತೋರಿಸ್ತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ ಹಾಕೊಂಡ್ಮೇಲೆ ಕಾಲು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ಅಷ್ಟೇ ಸ್ವಲ್ಪ ಬೆಚ್ಚಗಾಗಬೇಕಷ್ಟೇ, ತುಂಬ ಜಾಸ್ತಿ ಬಿಸಿ ಎಲ್ಲ ಆಗಬಾರ್ದು, ಬಣ್ಣ ಎಲ್ಲ ಬದಲಾಗಬಾರ್ದು. ಇದಕ್ಕೆ ಇವಾಗ ನಾನಿಲ್ಲಿ ನಾಲ್ಕು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಯಾವ ಕಪ್ಪಲ್ಲಿ ಎಲ್ಲನೂ ಅಳತೆ ಮಾಡ್ಕೊಂಡಿದ್ದೆ ಅದೇ ಕಪ್ಪಲ್ಲಿ ನಾಲ್ಕು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ಸೇರಿಸಿದ ಮೇಲೆ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ರವೆ ಮೈದಾ ಬಿಸಿಯಾಗಿರುತ್ತಲ್ವ, ಆ ಬಿಸಿಗೇನೆ ಅಕ್ಕಿ ಹಿಟ್ಟು ಬಿಸಿ ಆದರೆ ಸಾಕಾಗತ್ತೆ. ನಂತರ ಸ್ಟವ್ನ ಆಫ್ ಮಾಡಿಕೊಂಡು ಒಂದು ಸಪ್ರೇಟ್ ಬೌಲ್ಗೆ ತೆಗೆದಿಟ್ಕೊಳ್ತೀನಿ. ಮುಕ್ಕಾಲು ಕಪ್ ಆಗುವಷ್ಟು ಒಣಕೊಬ್ಬರಿ, ಒಂದು ಕಪ್ ಆಗುವಷ್ಟು ಕಡಲೆ, ಅರ್ಧ ಕಪ್ ಆಗುವಷ್ಟು ಎಣ್ಣೆ, ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ, ಕಾಲು ಕಪ್ ಆಗುವಷ್ಟು ಮೈದಾ, ನಾಲ್ಕು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಎಲ್ಲನೂ ಸಹ ಒಂದೇ ಕಪ್ಪಲ್ಲಿ ಅಳತೆ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಬೇರೆ ಬೌಲ್ಗೆ ಹಿಟ್ಟನ್ನೆಲ್ಲ ತೆಗೆದಿಟ್ಕೊಂಡಿದ್ದೆ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ನಂತರ ಪುಡಿ ಮಾಡಿಟ್ಟಿದಂತಹ ಕಡಲೆ ಎಲ್ಲ ಇತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೀವು ಬೇಕಿದ್ದರೆ ಇದಕ್ಕೆ ಎಳ್ಳಾಗಿರ್ಬೋದು ಅಥವಾ ಓಂಕಾಳಾಗಿರ್ಬೋದು, ಅದನ್ನು ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಅದು ಯಾವುದನ್ನು ಸೇರಿಸ್ಕೊಂಡಿಲ್ಲ, ಇದಿಷ್ಟೇ ಹಾಕಿದ್ರೂ ಸಹ ರುಚಿ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಆ ಪ್ರತಿ ಹಿಟ್ಟಿಗೂ ಸಹ ನಾವು ಹಾಕಿರುವಂತಹ ಎಣ್ಣೆ ಎಲ್ಲ ಕಣ ಕಣಕ್ಕೂ ಸೇರಬೇಕು. ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ರೀತಿ ಒಂದ್ಸಲ ಮುಷ್ಟಿ ಹಿಡಿದು ನೋಡಿ, ನಮಗೆ ಉಂಡೆ ಆಕಾರದಲ್ಲಿ ಬರ್ತಾ ಇದೆ ಅಂತಂದರೆ ನಾವು ಹಾಕಿರುವಂತಹ ಎಣ್ಣೆ ಹದ ಕರೆಕ್ಟಾಗಿದೆ ಅಂತ ಅರ್ಥ. ಒಂದು ವೇಳೆ ಉಂಡೆ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಅಂದರೆ ಇನ್ನೊಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಬಿಸಿ ಮಾಡಿ ಈ ಹಿಟ್ಟಿಗೆ ಸೇರಿಸ್ಕೊಂಡು ಮತ್ತೆ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ, ಸರಿ ಬರುತ್ತೆ.
ಹಿಟ್ಟಿಗೆ ಎಣ್ಣೆ ಸೇರಿಸೋದ್ರಿಂದ ಕೋಡ್ಬಳೆಗಳು ಚೆನ್ನಾಗಿ ಗರಿಗರಿಯಾಗಿ ಬರುತ್ತೆ. ಇನ್ನು ರವೆ ಸೇರಿಸೋದ್ರಿಂದ ಆ ರವೆ ಹಾಕಿ ನಾವು ಕೋಡ್ಬಳೆ ಮಾಡಿದ್ರೆ ನೀವು ಒಂದು ತಿಂಗಳಿಟ್ರೂ ಸಹ ಕೋಡ್ಬಳೆಗಳು ಮೆತ್ತಗಾಗಲ್ಲ, ಗರಿಗರಿಯಾಗಿ ಬರುತ್ತೆ. ಮೈದಾ ಹಿಟ್ಟೇನೆಂದರೆ ನಮಗೆ ಹಿಟ್ಟಿಗೆ ಬೈಂಡಿಂಗ್ ಕೊಡುತ್ತೆ. ಅಂದರೆ ನಾವು ಕೋಡ್ಬಳೆಗಳು ಒತ್ತಬೇಕಾದ್ರೆ ಅಥವಾ ಮಾಡಬೇಕಾದ್ರೆ ಎಲ್ಲೂ ಸಹ ಕಟ್ಟಾಗದೇ ಇರೋ ರೀತಿ ಒಂದು ಬೈಂಡಿಂಗ್ ಕೊಡುತ್ತೆ ಮೈದಾ ಹಿಟ್ಟು. ಅದಕ್ಕೋಸ್ಕರ ಮೈದಾ ಹಿಟ್ಟು ರವೆನ ಸ್ಕಿಪ್ ಮಾಡದೆ ಸರಿಯಾದ ಅಳತೆಲಿ ಹಾಕ್ಕೊಳ್ಳಿ. ಈಗ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ತಣ್ಣೀರನ್ನು ಸೇರಿಸ್ಕೊಳ್ತಾ ಸ್ವಲ್ಪ ಗಟ್ಟಿಯಾಗಿ ಇದನ್ನು ಕಲಿಸ್ಕೋಬೇಕಾಗತ್ತೆ. ಚಕ್ಲಿ ಹಿಟ್ಟೆಲ್ಲ ಇರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿನೇ ಇರಬೇಕು ಕೋಡ್ಬಳೆ ಹಿಟ್ಟು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಹಿಟ್ಟನ್ನ ಎಷ್ಟು ಚೆನ್ನಾಗಿ ನಾದುತ್ತೀವಿ. ನಮ್ಗೆ ಈ ರೀತಿ ರೋಲ್ ಮಾಡಿದಾಗ ಎಲ್ಲೂ ಸಹ ಕ್ರ್ಯಾಕ್ ಆಗದೆ ಇರೋ ರೀತಿ ರೋಲ್ ಬರಬೇಕು. ಆಗ ನಾವು ಹಿಟ್ಟನ್ನು ಚೆನ್ನಾಗಿ ನಾದಿದ್ದೀವಿ ಅಂತ ಅರ್ಥ. ಇಲ್ಲಿ ನಾನು ಹಿಟ್ಟನ್ನು ಎಲ್ಲ ಒಂದೇ ಸಮನಾಗಿ ಉಂಡೆಗಳಾಗಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಕೋಡ್ಬಳೆಗಳು ಎಲ್ಲ ಒಂದೇ ಹದವಾಗಿ ಸೈಜಲ್ಲಿ ಬರುತ್ತೆ ಅಂತೇಳಿ ಉಂಡೆ ಮಾಡ್ಕೊಂಡಿದ್ದೀನಿ. ಕೋಡ್ಬಳೆಗಳನ್ನ ಲಟ್ಟಿಸ್ಬೇಕಾದ್ರೆ ತುಂಬ ತೆಳುವಾಗೂ ಲಟ್ಟಿಸ್ಬಾರ್ದು, ಹಾಗೆ ತುಂಬ ದಪ್ಪನೂ ಸಹ ಇರಬಾರ್ದು. ತುಂಬ ದಪ್ಪ ಆದರೆ ಬೇಯೋದಿಲ್ಲ ಒಳಗಡೆ, ಹಾಗೆ ತುಂಬ ತೆಳುವಾದರೆ ಕೋಡ್ಬಳೆಗಳು ಸ್ವಲ್ಪ ಹಾರ್ಡ್ ಆಗುತ್ತೆ, ಹಾಗೆ ನೋಡೋದಕ್ಕೂ ಸಹ ಚೆನ್ನಾಗಿ ಕಾಣಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ದಪ್ಪ ಬರೋ ಹಾಗೆ ಎಲ್ಲ ಕೋಡ್ಬಳೆಗಳನ್ನು ಸಹ ಲಟ್ಟಿಸಿ ಇಟ್ಕೊಳ್ತಾ ಇದ್ದೀನಿ. ನೀವು ಪಾತ್ರೆಲಿಟ್ಟಿರುವಂತಹ ಹಿಟ್ಟು ಒಣಗದೇ ಇರೋ ರೀತಿ ಒಂದು ತಟ್ಟೆ ಅಥವಾ ಬಟ್ಟೆನ ಮುಚ್ಚಿ ಇಟ್ಬಿಡಿ. ಹಿಟ್ಟು ಒಣಗಿಬಿಟ್ರೆ ಆ ಕೋಡ್ಬಳೆಗಳೆಲ್ಲ ಬಿರುಕು ಬಿಡುತ್ತೆ, ಆಗ ನಮಗೆ ಅಷ್ಟು ಚೆನ್ನಾಗಿ ಬರಲ್ಲ. ನೋಡಿ, ಎಲ್ಲ ಕೋಡ್ಬಳೆಗಳನ್ನೂ ರೆಡಿ ಮಾಡ್ಕೊಂಡಿದ್ದೆ. ಹದವಾಗಿ ಎಣ್ಣೆನ ಬಿಸಿ ಮಾಡ್ಕೊಂಡಿರಬೇಕು. ಅದ್ರ ಒಳಗಡೆಗೆ ಒಂದೊಂದೇ ಕೋಡ್ಬಳೆಗಳನ್ನ ಹಾಕ್ಕೊಂಡು ಸ್ಟೌವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದೆಲ್ಲ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಇಷ್ಟು ಬಣ್ಣ ಬಂದರೆ ಸಾಕಾಗುತ್ತೆ. ನೀವು ನೋಡ್ತಾ ಇರ್ಬೋದು, ಕೋಡ್ಬಳೆ ಎಲ್ಲ ಬೆಂದ ಮೇಲೆ ಆ ಬಬಲ್ಸ್ ಏನು ಬರ್ತಾಯಿದೆ ಅದು ಕಡಿಮೆ ಆಗಿದೆ ಅಲ್ವಾ. ಈ ರೀತಿ ಬಬಲ್ಸ್ ಕಡಿಮೆ ಆಗ್ತಿದ್ದಾಗೇ ಕೋಡ್ಬಳೆಗಳನ್ನ ಎಣ್ಣೆಯಿಂದ ತೆಗೆದು ಬಿಡಬೇಕು. ನೋಡಿ, ಇದೇ ರೀತಿಯಾಗಿ ನಾನು ಎಲ್ಲ ಕೋಡ್ಬಳೆಗಳನ್ನ ಸಹ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ಗರ್ಗರಿಯಾಗಿ ಯಾವ ರೀತಿಯಾಗಿ ಬಂದಿದೆ ಅಂತ ಗೊತ್ತಾಗುತ್ತೆ ನಿಮಗೇನೆ. ಕೋಡ್ಬಳೆಗಳೆಲ್ಲ ಪೂರ್ತಿಯಾಗಿ ತಣ್ಣಗಾದ ಮೇಲೆ ಒಂದು ಬಾಕ್ಸ್ ಅಥವಾ ಯಾವುದಾದ್ರೂ ಒಂದು ಕವರ್ಗೆ ಹಾಕ್ಬಿಟ್ಟು ಗಾಳಿ ಆಡದೇ ಇರೋ ರೀತಿ ಇಡೋದ್ರಿಂದ ನೀವು ಒಂದು ತಿಂಗಳಿಟ್ರೂ ಸಹ ಕೋಡ್ಬಳೆಗಳೆಲ್ಲ ಗರಿಗರಿಯಾಗಿಯೇ ಇರುತ್ತೆ. ಯಾರಿಗೆಲ್ಲ ಕೋಡ್ಬಳೆ ಮಾಡೋದಕ್ಕೆ ತುಂಬ ಕಷ್ಟ, ಸರಿಯಾಗಿ ಬರ್ತಿಲ್ಲ ಅನ್ನೋರು ಈ ವಿಡಿಯೋನ ಒಂದು ಸಲ ನೋಡಿ ಮಿಸ್ ಮಾಡದೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್.